ನಿನ್ನೆ ತರಗತಿಯಲ್ಲಿ ಭಾರತದ ಮಣ್ಣುಗಳು ಎಂಬ ವಿಷಯದಲ್ಲಿ ನಾಲ್ಕು ಜಾತಿಯ ಮಣ್ಣುಗಳ ಬಗ್ಗೆ ವಿಶ್ಲೇಷಣೆ ಮಾಡಲಾಗಿತ್ತು. ಈಗ ಮರುಭೂಮಿ ಮಣ್ಣನ್ನು ನೋಡುವ. ಸ್ಥಳೀಯ ಶಿಥಿಲೀಕರಣ ಉತ್ಪತ್ತಿಯಾಗುತ್ತದೆ. ಅತಿ ಕಡಿಮೆ ಮಳೆ ಬೀಳುವ, ಅಧಿಕ ಉಷ್ಣಾಂಶ ಇರುವ ಕಡೆಗಳಲ್ಲಿ ಕಂಡುಬರುವ ಮಣ್ಣೇ ಮರುಭೂಮಿ ಮಣ್ಣು. ಅತಿ ಕಡಿಮೆ ಮಳೆ ಬೀಳುವ, ಅಧಿಕ ಉಷ್ಣಾಂಶ ಇರುವ ಕಡೆ ಕಂಡುಬರುವ ಮಣ್ಣಿಗೆ ನಾವು ಮರುಭೂಮಿ ಮಣ್ಣು ಅಂತ ಕರೆಯುತ್ತೇವೆ. 1.42 ಚದರ ಕಿಲೋಮೀಟರ್ ವಿಸ್ತಾರವಾಗಿ ಹರಡಿಕೊಂಡಿದೆ. ಈ ಮಣ್ಣಿನಲ್ಲಿ ಸಾರಜನಕ, ಜೈವಿಕಾಂಶ ಕೊರತೆ ಇರುವುದು. ಈ ಮಣ್ಣಿನಲ್ಲಿ ರಂಜಕದ ಅಂಶ ಅಧಿಕವಾಗಿರುವುದು. ಮರುಭೂಮಿಯ ಮಣ್ಣು ರಾಜಸ್ಥಾನದ ಥಾರ್ ಮರುಭೂಮಿ, ಉತ್ತರ ಗುಜರಾತ್, ದಕ್ಷಿಣ ಪಂಜಾಬ್, ಹರಿಯಾಣ ಹಾಗೂ ಮಧ್ಯಪ್ರದೇಶದ ಪಶ್ಚಿಮ ಭಾಗಗಳಲ್ಲಿರುವ ಭೂಮಿ ಮಣ್ಣು ಹಂಚಿಕೆಯಾಗಿದೆ. ಇಂದು ರಾಜಸ್ಥಾನದ ಥಾರ್ ಮರುಭೂಮಿಗೆ ಇಂದಿರಾ ಗಾಂಧಿ, ನರ್ಮದಾ, ಚಂಬಳ ಕಾಲುವೆಗಳ ಮೂಲಕ ನೀರನ್ನು ಪೂರೈಸಿ ಅನೇಕ ಬೆಳೆಗಳನ್ನು ಕೂಡ ಇಲ್ಲಿ ಬೆಳೆಯಲಾಗುತ್ತದೆ. ಮರುಭೂಮಿ ಮಣ್ಣು ಹೊಂದಿದಂತಹ ರಾಜ್ಯಗಳು ಯಾವುವೆಂದರೆ ರಾಜಸ್ಥಾನ್, ಗುಜರಾತ್, ಪಂಜಾಬ್. ಮರುಭೂಮಿ ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಯಾವೆಂದರೆ ಸಜ್ಜೆ, ಜೋಳ, ಗೋಧಿ ಮುಂತಾದವು. ಈಗ ಪರ್ವತದ ಮಣ್ಣು ಅಥವಾ ಕಾಡು ಮಣ್ಣು ಅಂಥೇಳಿ ಜೈವಿಕ ಪದಾರ್ಥಗಳ ಸಂಯೋಜನೆಯಿಂದ ನಿರ್ಮಾಣವಾದ ಮಣ್ಣೇ ಕಾಡು ಮಣ್ಣು ಅಥವಾ ಪರ್ವತದ ಮಣ್ಣು ಎಂದು ಹೇಳಬಹುದು. ಈ ಮಣ್ಣು ನಮ್ಮ ಭಾರತ ದೇಶದಲ್ಲಿ 2.85 ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವಾಗಿ ಹರಡಿಕೊಂಡಿದೆ. ಈ ಮಣ್ಣಿನಲ್ಲಿ ಹೆಚ್ಚಾಗಿ ಜೈವಿಕಾಂಶಗಳು ಕಂಡುಬರುತ್ತವೆ. ಆದರೆ ಕಾಡು ಮಣ್ಣಿನಲ್ಲಿ ರಂಜಕ, ಸುಣ್ಣದ ಅಂಶಗಳ ಕೊರತೆ ಇರುವುದು. ಕಾಡು ಮಣ್ಣಿನಲ್ಲಿ ರಾಸಾಯನಿಕ ಗೊಬ್ಬರಗಳ ಉಪಯೋಗಿಸಿ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ಕಾಡು ಮಣ್ಣು ಹೆಚ್ಚಾಗಿ ಕಾಡುಗಳು ಇರುವ ಹಿಮಾಲಯದ ಇಳಿಜಾರು ಪ್ರದೇಶಗಳಲ್ಲಿ, ಪೂರ್ವಘಟ್ಟಗಳು, ಪಶ್ಚಿಮ ಘಟ್ಟಗಳು, ಪರ್ಯಾಯ ದ್ವೀಪ ಪ್ರಸ್ಥಭೂಮಿಯ ಕಾಡುಗಳಲ್ಲಿ ಮತ್ತು ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿನ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಹಾಗಾದರೆ ಪರ್ವತದ ಮಣ್ಣು ಅಥವಾ ಕಾಡು ಮಣ್ಣು ಹೊಂದಿರುವ ರಾಜ್ಯಗಳು ಎಂದರೆ ಅಸ್ಸಾಂ, ನಾಗಾಲ್ಯಾಂಡ್, ಅಂಡಮಾನ್ ಮತ್ತು ನಿಕೋಬಾರ್. ಈ ಕಾಡು ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಅಥವಾ ಪರ್ವತದ ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಎಂದರೆ ಚಹಾ, ಕಾಫಿ, ಗೋಧಿ, ಮೆಕ್ಕೆಜೋಳ, ಮಸಾಲೆ ಪದಾರ್ಥಗಳು ಹಾಗೂ ಅನೇಕ ತರಹದ ಹಣ್ಣುಗಳನ್ನು ನಾವಿಲ್ಲಿ ಬೆಳೆಯಬಹುದು. ಪರ್ವತದ ಮಣ್ಣು ಕೊಳೆತ ಜೈವಿಕಾಂಶ ಪ್ರಮಾಣ ಒಳಗೊಂಡಿರುವುದರಿಂದ ತೋಟಗಾರಿಕೆ ಬೆಳೆಗಳಾದ ಚಹಾ, ಕಾಫಿ ಹಾಗೂ ತರಕಾರಿ ಬೆಳೆಗಳಿಗೆ ಹೆಸರುವಾಸಿಯಾದ ಮಣ್ಣೇ ಪರ್ವತದ ಮಣ್ಣು. ಹಿಮಾಲಯದ ತಗ್ಗು ಭಾಗದ ಇಳಿಜಾರು ಬೆಟ್ಟಗುಡ್ಡಗಳನ್ನೊಳಗೊಂಡಿರುವ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಪಂಜಾಬ್, ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಉತ್ತರಾಂಧ್ರ ಪ್ರದೇಶಗಳಲ್ಲಿ ಕಂಡುಬರುವುದು. ಪರ್ವತದ ಮಣ್ಣು ಹೊಂದಿರುವಂಥ ರಾಜ್ಯಗಳು ಎಂದರೆ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಪಂಜಾಬ್. ಪರ್ವತ ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಚಹಾ, ಕಾಫಿ, ಹಣ್ಣು ಹಾಗೂ ತರಕಾರಿಗಳು.
ಸಸ್ಯಾಗಾರ ಮಣ್ಣು. ಆರ್ದ್ರತಾ ವಲಯಗಳಲ್ಲಿ ಅಧಿಕ ಪ್ರಮಾಣದ ಜೈವಿಕ ಅಂಶಗಳು ಸಂಚಯನಗೊಂಡು ನಿರ್ಮಾಣವಾದಂತಹ ಮಣ್ಣಿಗೆ ಸಸ್ಯಾಂಗಾರ ಅಥವಾ ಜೌಗು ಮಣ್ಣು ಎನ್ನುವರು. ಈ ವಿಧದ ಮಣ್ಣು ಬತ್ತಿದ ನದಿ ಬಯಲು ಕರಾವಳಿಗಳಲ್ಲಿ ಹಾಗೂ ಸರೋವರ ದಂಡೆಗಳಲ್ಲಿ ನಿರ್ಮಾಣವಾಗಿರುವುದು. ಈ ಮಣ್ಣಿನಲ್ಲಿ ಆಮ್ಲ ಅಂಶ ಹೆಚ್ಚಾಗಿದ್ದು ಉಪ್ಪಿನ ಅಂಶ ಹೆಚ್ಚಾಗಿರುವುದು. ಈ ಮಣ್ಣಿನಲ್ಲಿ ಪೊಟ್ಯಾಸಿಯಂ ಮತ್ತು ಫಾಸ್ಫೇಟ್ ಅಂಶ ಕೊರತೆ ಕಂಡುಬರುತ್ತದೆ. ಈ ವಿಧದ ಮಣ್ಣು ಒರಿಸ್ಸಾ, ಪಶ್ಚಿಮ ಬಂಗಾಳ, ಆಂಧ್ರ ಪ್ರದೇಶ್, ತಮಿಳುನಾಡು, ಬಿಹಾರ್, ಉತ್ತರಾಂಚಲ್ ಮುಂತಾದ ರಾಜ್ಯಗಳಲ್ಲಿ ಈ ಮಣ್ಣು ಕಂಡುಬರುತ್ತದೆ. ಈ ಮಣ್ಣು ಹೊಂದಿರುವ ರಾಜ್ಯಗಳು ಎಂದರೆ ಒರಿಸ್ಸಾ, ಪಶ್ಚಿಮ ಬಂಗಾಳ, ಆಂಧ್ರ ಪ್ರದೇಶ್. ಈಗ ಲವಣಯುಕ್ತ ಮಣ್ಣು. ಈ ವಿಧದ ಮಣ್ಣು ನಮ್ಮ ಭಾರತ ದೇಶದಲ್ಲಿ 68,000 ಚದರ ಕಿಲೋಮೀಟರ್ನಲ್ಲಿ ಹರಡಿಕೊಂಡಿದೆ. ಶುಷ್ಕ ಪ್ರದೇಶಗಳಲ್ಲಿ ಕಂಡುಬರುವ ಮಣ್ಣಿಗೆ ನಾವು ಕ್ಷಾರಯುಕ್ತ ಮಣ್ಣು, ಲವಣ ಮಣ್ಣು ಎಂದು ಹೇಳ್ಬೋದು. ಈ ಮಣ್ಣಿನಲ್ಲಿ ಲಕ್ಷಣಗಳೆಂದರೆ ಸೋಡಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂಗಳಿಂದ ಕೂಡಿಕೊಂಡಿರ್ತವೆ. ಬೇಸಿಗೆ ಕಾಲದಲ್ಲಿ ಈ ಮಣ್ಣು ಗಟ್ಟಿಯಾಗುವುದು, ಮಳೆಗಾಲದಲ್ಲಿ ರಾಡಿಯಾಗುವುದು ಈ ಮಣ್ಣಿನ ಲಕ್ಷಣ. ಈ ಮಣ್ಣಿಗೆ ರೇಹ, ಕಲ್ಲರ್, ಉಸಾರ್, ಡೋರ್, ರಾತ್ಕಾಲ್, ಕರ್ಲ್, ಬೋಪನ ಮುಂತಾದ ಹೆಸರನ್ನು ಕರೆಯುವರು. ನಮ್ಮ ಹೇಳ್ತೇನೆ ರೇಹ, ನಾವು ರೇತಿ ಅಂತ ಹೇಳ್ತೀವಿ ದಕ್ಷಿಣ ಭಾರತದಲ್ಲಿ. ರೇತಿ, ರೇತಿ, ರೇಹ, ಕಲ್ಲರ್, ಉಸಾರ್, ಡೋರಾ, ರಾತ್ಕಾಲ್, ಕರ್ಲ್, ಬೋಪನ. ಈ ಮಣ್ಣು ಶುಷ್ಕ, ಅರೆ ಶುಷ್ಕ ಪ್ರದೇಶಗಳಾದ ರಾಜಸ್ಥಾನ್ ಮರುಭೂಮಿ ಅಂಚುಗಳಲ್ಲಿ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ್, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಚದುರಿದಂತೆ ಹಂಚಿಕೆಯಾಗಿರುವುದು. ಈ ಮಣ್ಣು ಪ್ರಮುಖ ಕಂಡುಬರುವಂಥದ್ದು ರಾಜಸ್ಥಾನ್, ಪಂಜಾಬ್, ಹರಿಯಾಣ. ಈ ಮಣ್ಣಿನಲ್ಲಿ ಬೆಳೆಯುವ ಮುಖ್ಯ ಬೆಳೆಗಳು ಎಂದರೆ ಭತ್ತ, ಗೋಧಿ, ಹತ್ತಿ, ಕಬ್ಬು, ತಂಬಾಕು. ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಹರಡಿರುವ ಮಣ್ಣಿನ ವಿಧಗಳು ಯಾವುವು ಅಂತ ಪ್ರಶ್ನೆ ಮಾಡ್ಬೋದು. ಜಂಬಿ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು ಇವು ಪಶ್ಚಿಮ ದಿಕ್ಕಿನಲ್ಲಿ ಹರಡಿರುವಂಥ ಮಣ್ಣಿನ ವಿಧಗಳು. ಆದರೆ ಪೂರ್ವ ದಿಕ್ಕಿಗೆ ಬಂದರೆ ಕೆಂಪು ಮಣ್ಣು, ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣು ಇವು ಪೂರ್ವ ದಿಕ್ಕಿನಲ್ಲಿ ಕಂಡುಬರ್ತವೆ. ಮೆಕ್ಕಲ ಮಣ್ಣು ನದಿಗಳು, ಬಯಲು ಮತ್ತು ಕರಾವಳಿ ಪ್ರದೇಶ ಕಂಡುಬರ್ತದೆ. ಕಪ್ಪು ಮಣ್ಣು ದಖನ್ ಲಾವಾ ಪ್ರಸ್ಥಭೂಮಿ ಕಂಡುಬರ್ತದೆ. ಕೆಂಪು ಮಣ್ಣು ಛೋಟಾ ನಾಗ್ಪುರ, ಆಗ್ನೇಯ ಭಾರತ ಕಂಡುಬರ್ತದೆ. ಲ್ಯಾಟರೈಟ್ ಮಣ್ಣು ಎತ್ತರದ ಇಳಿಜಾರು ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಮಣ್ಣುಗಳು ಹೊಂದಿರುವ ಪ್ರಮುಖ ರಾಜ್ಯಗಳು, ಭಾರತ ರಾಜ್ಯಗಳು: ಮೆಕ್ಕಲ ಮಣ್ಣು ಉತ್ತರ ಪ್ರದೇಶ ಪ್ರಥಮ, ಪಶ್ಚಿಮ ಬಂಗಾಳ ದ್ವಿತೀಯ, ಬಿಹಾರ ತೃತೀಯ. ಕಪ್ಪು ಮಣ್ಣು ಮಹಾರಾಷ್ಟ್ರ, ಎರಡನೇ ಸ್ಥಾನ ಗುಜರಾತ್, ಮೂರು ಮಧ್ಯಪ್ರದೇಶ್. ಕೆಂಪು ಮಣ್ಣು ತಮಿಳುನಾಡು ಪ್ರಥಮ, ಆಂಧ್ರ ಪ್ರದೇಶ್ ದ್ವಿತೀಯ, ಜಾರ್ಖಂಡ್ ತೃತೀಯ.
ಈಗ ನಾವೀಗ ನೆನಪಿಡಬೇಕಾದ ಮುಖ್ಯಾಂಶಗಳು ಏನಪ್ಪ ಅಂದರೆ, ಚಂಬಲ್ ಕಣಿವೆ ಅತಿ ಕೊರಕಲು ಸವೆತಕ್ಕೀಡಾದ ಭೂಸ್ವರೂಪಗಳನ್ನು ಬ್ಯಾಡ್ಲ್ಯಾಂಡ್ ಟೋಪೋಗ್ರಫಿ ಎನ್ನುವರು. ತಂಡ್ರ ಮಣ್ಣು ಶೀತ ಪ್ರದೇಶಗಳಲ್ಲಿ ಕಂಡುಬರುವುದು. ಸ್ಪೋಡಲ್ಸ್ ಕೋನಿಫೆರಾ ಅರಣ್ಯಗಳಲ್ಲಿ ಕಂಡುಬರುವುದು. ಮೆಕ್ಕಲು ದ್ವಿದಳ ಧಾನ್ಯಗಳ ಉತ್ಪಾದನೆಯಲ್ಲಿ ಯೋಗ್ಯವಾಗಿರುವುದು. ಪ್ರೈರಿ ಮಣ್ಣು ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಹಾಗೂ ಸೆರೋಜೆಮ್ ಮಣ್ಣಿನಲ್ಲಿ, ಚೆರ್ನೋಜೆಮ್ ಮಣ್ಣಿನಲ್ಲಿ ಉಷ್ಣ ಮರುಭೂಮಿಗಳಲ್ಲಿ ಕಂಡುಬರುವುದು. ಜೇಡಿ ಮಣ್ಣು ತಂಬಾಕು ಬೆಳೆಗಳಿಗೆ ಯೋಗ್ಯವಾದ ಮಣ್ಣಾಗಿದೆ. ಭಾರತೀಯ ಮಣ್ಣು ಸಂಶೋಧನಾ ಕೇಂದ್ರವು ಮಧ್ಯಪ್ರದೇಶದ ಭೋಪಾಲ್ನಲ್ಲಿದೆ. ಮಣ್ಣಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿಗಳ ಕೊಳೆತ ಜೈವಿಕ ಅಂಶವನ್ನು ಹ್ಯೂಮಸ್ ಎನ್ನುವರು. ಭಾರತದಲ್ಲಿ ವಿಸ್ತಾರವಾದ ಭಾಗದಲ್ಲಿ ಹರಡಿರುವ ಮಣ್ಣು ಮೆಕ್ಕಲ ಮಣ್ಣು. ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ವಿಸ್ತಾರವಾಗಿ ಹರಡಿರುವ ಮಣ್ಣು ಕೆಂಪು ಮಣ್ಣು. ಅತಿ ಸೂಕ್ಷ್ಮ ಕಣಗಳಿಂದ ಕೂಡಿರುವ ಮಣ್ಣು ಜೇಡಿ ಮಣ್ಣು. ಜಂಬಿಟ್ಟಿಗೆ ಮಣ್ಣು ಒಣಗಿದಾಗ ಅತ್ಯಂತ ಹೆಚ್ಚು ಗಟ್ಟಿಯಾಗಿರ್ತದೆ. ಅದರಿಂದ ಇದನ್ನು ಇಟ್ಟಿಗೆಯಾಗಿ ತುಂಡರಿಸಿ ಕಟ್ಟಡಗಳಿಗೆ ಬಳಸುತ್ತಾರೆ. ಟೆರರೋಸ್ ಮಣ್ಣು ಸುಣ್ಣದ ಕಲ್ಲು ಪ್ರದೇಶಗಳಲ್ಲಿ ಕಂಡುಬರುವುದು. ಮರುಭೂಮಿ ಮಣ್ಣು ವ್ಯವಸಾಯಕ್ಕೆ ಯೋಗ್ಯವಾಗಿಲ್ಲ. ಪುರಾತನ ಕಾಲದಲ್ಲಿ ಸಂಚಯಿತಗೊಂಡ ಮಣ್ಣೇ ಮೆಕ್ಕಲ ಮಣ್ಣು. ಇದಕ್ಕೆ ಬಂಗಾರ ಅಂತ ಕರೆಯುತ್ತೇವೆ. ಬೂದಿ ಮಣ್ಣನ್ನು ಪಾಟ್ಜೋಲ್ ಎಂದು ಕರೆಯುತ್ತೇವೆ. ಮಹಾರಾಷ್ಟ್ರ ರಾಜ್ಯ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ರಾಜ್ಯವಾಗಿದೆ. ಧನ್ಯವಾದಗಳು. ಚೆನ್ನಾಗಿ ಮನನ ಮಾಡಿ, ಮಂಥನ ಮಾಡಿ, ವಿಷಯವನ್ನು ಗಟ್ಟೀಕರಣಗೊಳಿಸಿ, ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ, ಯಶಸ್ವಿಯಾಗಿ ಬನ್ನಿ. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.